ಕಾಂಗ್ರೆಸ್ ಸರ್ಕಾರದ 5 ಗ್ಯಾರಂಟಿಗಳು ಕೂಡ ಬ್ಯಾನ್ ಆಗ್ತಾ ಇದ್ದಾವೆ ಅನ್ನುವಂತಹ ಒಂದು ಮಾಹಿತಿ ಸೋಷಿಯಲ್ ಮೀಡಿಯಾದಲ್ಲೂ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇರುವಂಥದ್ದು. ಸೊ ಇದು ನಿಜವಾಗ್ಲೂ ಕೂಡ ಬ್ಯಾನ್ ಆಗ್ತಾ ಇದಾವ ಅಂತಂದ್ರೆ ನಮ್ಮ ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿಗಳಾಗಿರುವಂತಹ ಈ ಗೃಹಲಕ್ಷ್ಮಿ ಯೋಜನೆ, ಗೃಹಜ್ಯೋತಿ ಯೋಜನೆ, ಅನ್ನಭಾಗ್ಯ ಯೋಜನೆ, ಯುವನಿಧಿ ಯೋಜನೆ, ಶಕ್ತಿ ಯೋಜನೆ, ಈ 5 ಯೋಜನೆಗಳು ಇವತ್ತಿಂದ ಸ್ಟಾಪ್ ಆಗ್ತಾವ. ಯಾಕಂತಂದ್ರೆ ಇಲ್ಲಿ ಚುನಾವಣೆಯಲ್ಲಿ ಈ ಏನು ಕಾಂಗ್ರೆಸ್ ಸರ್ಕಾರ ಇತ್ತಲ್ವಾ, ಸೊ ಅದು ಲೋಕಸಭಾ ಚುನಾವಣೆಯಲ್ಲಿ ಸೋಲನ್ನು ಕಂಡುವಂತಹ ಕಾರಣ ಸೊ ಇದೀಗ ಈ 5 ಯೋಜನೆಗಳು ಸ್ಟಾಪ್ ಆಗ್ತಾವ ಅನ್ನುವಂತಹ ಸುದ್ದಿಗಳು ತುಂಬ ಅಂತಂದರೆ ತುಂಬಾನೇ ಇಲ್ಲಿ ಜನರನ್ನ ತಲುಪಿವೆ. ಯಾಕಂತಂದ್ರೆ ಇಲ್ಲಿ ನಾನು ನಿಮಗೆ ತಿಳಿಸಿಕೊಡ್ತೇನೆ, ಸೊ ಇದು ರಿಯಲ್ ಆಗಿ ಏನಾಗಿದೆ ಅಂತ. ಹಾಗಾದ್ರೆ ಈ ವಿಡಿಯೋನ ನೀವು ಕೊನೆ ತನಕ ವಾಚ್ ಮಾಡಿದ್ರೆ ನಿಮಗೆ ಖಂಡಿತ ಖುಷಿ ಆಗುತ್ತೆ ವೀಕ್ಷಕರೇ. ಯಾಕಂತಂದ್ರೆ ನೀವು ಅನ್ಕೊಂಡಂಗೆ ಇಲ್ಲ. ಸೊ ಏನಾಗಿದೆ ಅನ್ನುವಂತಹ ಒಂದು ಮಾಹಿತಿಯನ್ನು ಪ್ರೂಫ್ ಸಮೇತ ನಾನು ನಿಮಗೆ ತಿಳಿಸಿಕೊಡ್ತೇನೆ. ಯಾಕಂತಂದ್ರೆ ಸಾಕಷ್ಟು ಜನರ ಮಹಿಳೆಯರಲ್ಲಿ ತಲೆಯಲ್ಲಿ ಇನ್ಮೇಲೆ ಗೃಹಲಕ್ಷ್ಮಿ ಯೋಜನೆಯ ಹಣ ಬರೋದೇ ಇಲ್ಲ. ಇದೀಗ 1ರಿಂದ 10ನೇ ಕಂತಿನ ಹಣ ಬಂದಿದೆ. ಇನ್ಮೇಲೆ ಬರುವಂತಹ ಯಾವುದೇ ರೀತಿ ಒಂದು ಕಂತಿನ ಹಣ ಬರೋದಿಲ್ಲ. ಮತ್ತು ನೀವು ಇನ್ಮೇಲೆ ಉಚಿತವಾಗಿ ಬಸ್ ಪ್ರಯಾಣ ಇತ್ತಲ್ವಾ, ಅದನ್ನು ನೀವು ದುಡ್ಡು ಕೊಟ್ಟು ಟಿಕೆಟ್ ಪರ್ಚೇಸ್ ಮಾಡಿ ಆಮೇಲೆ ನೀವು ಪ್ರಯಾಣ ಮಾಡಬೇಕು ಅನ್ನುವಂತಹ ಸುದ್ದಿಗಳು ಕೂಡ ತುಂಬಾನೇ ಹರಿದಾಡ್ತಾ ಇದ್ದಾವೆ. ಸೊ ಹಾಗಾದ್ರೆ ಏನಾಗಿದೆ, ಯಾಕೆ ಈ ರೀತಿ? ಹೌದು ವೀಕ್ಷಕರೇ, ಬಟ್ ಇದು ಸಹಜ ಸುದ್ದಿಗಳು ಹರಿದಾಡ್ತಾ ಇರೋದು. ಇದು ಕೂಡ ರಿಯಲ್ ಆಗಿದ್ದಾವೆ. ಇದರಲ್ಲಿ ಸ್ವಲ್ಪ ರಿಯಲ್ ಆಗಿದ್ದಾವೆ, ಸ್ವಲ್ಪ ಇಲ್ಲಿ ಏನಂತ ನಾನು ನಿಮಗೆ ತಿಳಿಸಿಕೊಡ್ತೇನೆ, ಕ್ಲಾರಿಫಿಕೇಶನ್ ಅನ್ನು ಕೊಡ್ತೇನೆ. ಯಾಕಂತಂದ್ರೆ ಸಾಕಷ್ಟು ಜನರು ಇಲ್ಲಿ ಅನ್ಕೊಂತಾ ಇದ್ರು ನಮಗೆ ಯಾವುದೇ ರೀತಿ ಕಾಂಗ್ರೆಸ್ನ ಸರ್ಕಾರದ ಗ್ಯಾರಂಟಿಗಳು ಇನ್ಮೇಲೆ ಬರೋದಿಲ್ಲ, ಇಲ್ಲಿ ಸ್ಟೂಡೆಂಟ್ಸ್ಗೆ ಯುವ ನಿಧಿ ಯೋಜನೆ ಬರ್ತಾ ಇತ್ತು, ಸೊ ಈ ಯೋಜನೆ ಕೂಡ ಇನ್ಮೇಲೆ ಬರೋದಿಲ್ಲ ಅನ್ನುವಂತಹ ಮಾಹಿತಿಗಳು ತುಂಬಾನೇ ಇಲ್ಲಿ ವೈರಲ್ ಆಗ್ತಾ ಇರುವಂಥದ್ದು. ಸೊ ಇದ್ರ ಬಗ್ಗೆ ರಿಯಲ್ ಆಗಿ ಏನಾಗಿದೆ, ಸೊ ಇವು ಬರ್ತಾವಾ ಇಲ್ವಾ ಅಂತ ನಾನು ಇವಾಗ ನೇರವಾಗಿ ತಿಳಿಸಿಕೊಡ್ತೇನೆ ವೀಕ್ಷಕರೇ. ತಡ ಮಾಡೋದು ಬೇಡ, ಬನ್ನಿ ವೀಕ್ಷಕರೇ. ಇವನ್ನ ತಿಳ್ಕೊಳ್ಳೋಕ್ಕಿಂತ ಮೊದಲು ನಾನು ನಿಮಗೆ ಒರಿಜಿನಲ್ ಇನ್ಫಾರ್ಮೇಷನ್ ಮಾತ್ರನೇ ಕೊಡ್ತೇನೆ. ಯಾವುದೇ ರೀತಿ ನಿಮಗೆ ಬೇಡದೆ ಇರುವಂತಹ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡೋದಿಲ್ಲ. ಸೊ ನಿಮಗೆ ಡಿಸ್ಟರ್ಬ್ ಆಗುವಂತಹ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡೋದಿಲ್ಲ. ಸೊ ನಮ್ಮ ವೀಡಿಯೋಸ್ಗಳಿಂದ ಸಾಕಷ್ಟು ಜನರಿಗೆ ಹೆಲ್ಪ್ ಆಗಿದೆ, ಸೊ ನಿಮಗೂ ಕೂಡ ಹೆಲ್ಪ್ ಆಗುತ್ತೆ. ಸೊ ಈ ವಿಡಿಯೋನ ಯಾರಿನ್ನೂ ನೋಡ್ತಾ ಇದ್ದೀರಾ, ಸೊ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಆಗೋದ್ರ ಜೊತೆಗೆ ಬೆಲ್ ಐಕಾನ್ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದು ಕೂಡ ಸಂಪೂರ್ಣವಾಗಿ ಉಚಿತವಾಗಿರುತ್ತೆ ವೀಕ್ಷಕರೇ. ಸೊ ನೀವು ಇನ್ನೂ ಒಂದು ರಿಕ್ವೆಸ್ಟ್ ಇದೆ, ಏನು ಮಾಡ್ತೀರಾ ಅಂತಂದರೆ ಈ ವಿಡಿಯೋಗೆ ಲೈಕ್ ಮಾಡಿ ವೀಕ್ಷಕರೇ. ಹೌದು, ನೀವೇನು ಮಾಡ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಸೊ ಪ್ರತಿಯೊಬ್ಬರು ಕೂಡ ಲೈಕ್ ಮಾಡಿ. ನೀವು ಲೈಕ್ ಮಾಡೋದ್ರಿಂದ ನಮ್ಮ ಶ್ರಮಕ್ಕೆ ಒಂದು ಪ್ರತಿಫಲವಾಗಿ ಸಿಗುತ್ತೆ. ನೀವು ಏನು ಮಾಡ್ತಿರೋ ಬಿಡ್ತಿರೋ ಗೊತ್ತಿಲ್ಲ ವೀಕ್ಷಕರೇ, ಪ್ರತಿಯೊಬ್ಬರು ಕೂಡ ಲೈಕ್ ಮಾಡಿ. ನಾನು ಕೂಡ ಒಂದು ವಿಡಿಯೋ ಮಾಡಬೇಕು ಅಂತಂದರೆ ಸಾಕಷ್ಟು ಶ್ರಮ ಪಟ್ಟಿರ್ತಾನೆ. ನನ್ನ ಶ್ರಮಕ್ಕೆ ಪ್ರತಿಫಲವಾಗಿ ನಿಮ್ಮಿಂದ ನಾನು ಒಂದೇ ಒಂದು ಲೈಕ್ಸನ್ನು ಕೇಳ್ತಾ ಇದ್ದೇನೆ. ಸೊ ನಾನು ಈ ವಿಡಿಯೋಗೆ 5000 ಲೈಕ್ಸ್ ಟಾರ್ಗೆಟನ್ನು ಕೊಡ್ತಾ ಇದ್ದೇನೆ. ಸೊ ನಿಮ್ಮ ಒಂದು ಒಂದು ಲೈಕು ಕೂಡ ಇಲ್ಲಿ ತುಂಬ ಇಂಪಾರ್ಟೆಂಟು. ಸೊ ಪ್ರತಿಯೊಬ್ಬರು ಕೂಡ ಮಾಡಿದರೆ ಖಂಡಿತ ಈ 5000 ಲೈಕ್ಸ್ ಟಾರ್ಗೆಟ್ ರೀಚ್ ಆಗುತ್ತೆ. ಓಕೆ, ಪ್ರತಿಯೊಬ್ಬರು ಕೂಡ ಮಾಡ್ತೀರಾ ಅಂತ ಅನ್ಕೊಂಡು ಇವಾಗ ವಿಷಯಕ್ಕೆ ಬರ್ತೇನೆ, ಬನ್ನಿ. ಓಕೆ ವೀಕ್ಷಕರೇ, ಇವಾಗ ಲೋಕಸಭಾ ಚುನಾವಣೆಯಲ್ಲಿ ಇದೀಗ ಕಾಂಗ್ರೆಸ್ ಸರ್ಕಾರ ಸೋಲನ್ನು ಕಂಡಿತು. ಇವಾಗ ಈ 5 ಗ್ಯಾರಂಟಿಗಳನ್ನು ಕಾಂಗ್ರೆಸ್ ಸರ್ಕಾರನೇ ಕೊಡ್ತಾ ಇರುವಂಥದ್ದು. ಆದರೆ ಇಲ್ಲಿ ಏನಾಗಿದೆ ಅಂತ ನೋಡ್ತಾ ಹೋಗೋಣ. ಸೊ ಲೋಕಸಭೆ, ವಿಧಾನಸಭೆ. ವಿಧಾನಸಭಾ ಅಂತಂದರೆ ನಮ್ಮ ಕರ್ನಾಟಕ, ಲೋಕಸಭಾ ಅಂತಂದರೆ ಕೇಂದ್ರ, ಕೇಂದ್ರ ಅಂತಂದರೆ ನಮ್ಮ ಭಾರತ. ಸೊ ಇದು ಭಾರತದಲ್ಲಿ ಬರುತ್ತೆ. ಇವಾಗ ವಿಧಾನಸಭಾ ಅಂತಂದರೆ ಇದು ಕರ್ನಾಟಕ ಮಾತ್ರ ಇದಕ್ಕೆ ಸಂಬಂಧಪಡುತ್ತೆ. ಈ ವಿಧಾನಸಭೆ ಎಲೆಕ್ಷನ್ನು ಹೋದ ವರ್ಷ ನಡೀತು. ಈ ಹೋದ ವರ್ಷದಲ್ಲಿ ನಾವು ಗೆದ್ರೆ ಅಂತಂದರೆ ನಮ್ಮ ಕಾಂಗ್ರೆಸ್ ಸರ್ಕಾರ ಅಸ್ತಿತ್ವದಲ್ಲಿ ಬಂತು ಅಂತಂದರೆ ನಾವು 5 ಗ್ಯಾರಂಟಿಗಳನ್ನು ಜಾರಿಗೆ ಮಾಡ್ತೇವೆ ಅಂತ CM ಸಿದ್ದರಾಮಯ್ಯನವರು ತಿಳಿಸಿದ್ರು. ಸೊ ಅದೇ ಮಾತಿನಂತೆ 5 ಗ್ಯಾರಂಟಿಗಳನ್ನು ಕೂಡ ಅವರು ಕೊಡ್ತಾ ಇದ್ದಾರೆ. ಆದರೆ ಸಾಕಷ್ಟು ಜನರು ಇಲ್ಲಿ ಲೋಕಸಭಾ ಎಲೆಕ್ಷನ್ನಲ್ಲಿ ಇವರು ಗೆಲ್ಲಬೇಕು ಅಂತ ಈ 5 ಗ್ಯಾರಂಟಿಗಳನ್ನು ಕೊಟ್ಟರು, ಇನ್ಮೇಲೆ ಇವರು ಕೊಡೋದಿಲ್ಲ ಅಂತ ಅಂದ್ಬಿಟ್ಟು ಇಲ್ಲಿ ಸಾಕಷ್ಟು ತಲೆಯಲ್ಲಿ ಅನ್ಕೊಂಡಿದ್ದಾರೆ. ಆದರೆ ವೀಕ್ಷಕರೇ, ಇಲ್ಲಿ ಏನಾಗಿದೆ ಅಂತ ನಾನು ನಿಮಗೆ ತಿಳಿಸಿಕೊಡ್ತೇನೆ. ನೀವೆಲ್ಲರೂ ಕೂಡ ಅನ್ಕೋಬಹುದು, ಏನು ಈ ಚುನಾವಣೆಯಲ್ಲಿ ಸೋಲನ್ನು ಕಂಡ್ರು, ಆದರೆ ಇವರು ಗೃಹಲಕ್ಷ್ಮಿ ಮತ್ತು ಗೃಹಜ್ಯೋತಿ ಇನ್ನಿತರ ಯೋಜನೆಗಳನ್ನು ಕೊಡೋದಿಲ್ಲ ಅಂತ. ವೀಕ್ಷಕರೇ ನೋಡಿ, ನಿಮಗೆ ಒಂದು ಭರ್ಜರಿ ಸಿಹಿ ಸುದ್ದಿ ಏನಪ್ಪ ಅಂತಂದರೆ, ಸೊ ಇದ್ರ ಬಗ್ಗೆ ಕ್ಯಾನ್ಸಲ್ ಮಾಡ್ತವೆ ಅನ್ನುವಂತಹ ಒಂದು ಮಾಹಿತಿಯನ್ನು ಇಲ್ಲಿ CM ಸಿದ್ದರಾಮಯ್ಯನವರಾಗಲಿ ಅಥವಾ ಇನ್ನಿತರ ಯಾವುದೇ ಒಬ್ಬ ಏನು ಅಧಿಕಾರಿಗಳು ಆಗಲಿ ಮತ್ತು ಯಾವುದೇ ಒಬ್ಬ ಮಂತ್ರಿಗಳಾಗಲಿ ಎಲ್ಲಿ ಕೂಡ ನಿಮಗೆ ತಿಳಿಸಿಲ್ಲ. ಆದ ಕಾರಣ ನಿಮಗೆ ಎಲ್ಲೂ ಕೂಡ ಈ ಗೃಹಲಕ್ಷ್ಮಿ ಯೋಜನೆಯ ಹಣ ನಿಮಗೆ ರದ್ದಾಗೋದಿಲ್ಲ. ಮತ್ತು ಏನು ನೀವು ಪ್ರತಿ ತಿಂಗಳು ಕೂಡ ಏನು 2000 ರೂಪಾಯಿ ಹಣದ ಜೊತೆಗೆ ಏನಾದರೂ ಸ್ಟೂಡೆಂಟ್ಸು ಅಂತಂದರೆ ನಿಮ್ಮ ಮನೆಯಲ್ಲಿ ಮಕ್ಕಳು ಅವರು 3000 ರೂಪಾಯಿ ಹಣ ಪಡಿತಾ ಇರ್ತಾರೆ, ಅದು ಕೂಡ ಬ್ಯಾನ್ ಆಗೋದಿಲ್ಲ. ಮತ್ತು ಶಕ್ತಿ ಯೋಜನೆ ಕೂಡ ಬ್ಯಾನ್ ಆಗೋದಿಲ್ಲ. ಮತ್ತು ಅನ್ನಭಾಗ್ಯ ಯೋಜನೆಯ ಅಕ್ಕಿ ಬದಲು ಹಣ ಪಡಿತಾ ಇದ್ದಾರೆ, ಸೊ ಅದು ಕೂಡ ಬ್ಯಾನ್ ಆಗೋದಿಲ್ಲ. ಸೊ ಈ ನೀವೆಲ್ಲರೂ ಕೂಡ ಕೇಳಬಹುದು ಯಾಕೆ ಈ ಅನ್ನಭಾಗ್ಯ ಯೋಜನೆಯ ದುಡ್ಡು ಹಾಕಿಲ್ಲ ಅಂತ. ಹಾಗಾದರೆ ಇಲ್ಲಿ ನೋಡೋದಾದರೆ ಸೊ ಇದೇನೋ ಒಂದು ಹೊಸ ಅಪ್ಡೇಟ್ ಬಂದಿದೆ, ಅದನ್ನು ನಾನು ನಿಮಗೆ ಇನ್ನೊಂದು ವೀಡಿಯೋದಲ್ಲಿ ತಿಳಿಸ್ತೇನೆ. ಸೊ ಈ ವಿಡಿಯೋ ನಾನು ನಿಮಗೆ ಶಾರ್ಟ್ ಆಗಿ ಮಾಡ್ತೇನೆ ಅಂತ ಹೇಳಿದೆ. ಸೊ ಆದ ಕಾರಣ ನಿಮಗೆ ಎಷ್ಟು ಬೇಕೋ ಅಷ್ಟೇ ಇನ್ಫಾರ್ಮೇಷನ್ ಅನ್ನು ತಿಳಿಸಿದ್ದೇನೆ. ಸೊ ಓವರಾಲ್ ಆಗಿ ಹೇಳಬೇಕು ಅಂತಂದರೆ ಯಾವುದೇ ಯೋಜನೆಗಳು ಕೂಡ ಕ್ಯಾನ್ಸಲ್ ಆಗ್ತಾ ಇಲ್ಲ. ಸೊ ನೀವು ಬೇಡದೇ ಇರುವಂತಹ ಒಂದು ಏನಪ್ಪ ಇನ್ಫಾರ್ಮೇಷನನ್ನು ತಿಳ್ಕೊಳ್ಬೇಡಿ. ಸೊ ರಿಯಲ್ ಆಗಿ ನೀವು ಸಂಪೂರ್ಣವಾಗಿ ತಿಳ್ಕೊಂಡ್ಬಿಟ್ಟು ಏನನ್ನೋದನ್ನು ತಿಳ್ಕೊಳ್ಳಿ ಅಂತ ನಾನು ನಿಮಗೆ ಒಂದು ಮನವಿಯನ್ನು ಮಾಡ್ತಾ ಇದ್ದೇನೆ. ವೀಕ್ಷಕರೇ, ಇಲ್ಲಿ ಏನು ಕಾಂಗ್ರೆಸ್ ಸರ್ಕಾರದ 5 ಗ್ಯಾರಂಟಿಗಳು ಯಾಕೆ ಬ್ಯಾನ್ ಆಗ್ತಾ ಇಲ್ಲ, ಚುನಾವಣೆಯಲ್ಲಿ ಸೋಲನ್ನು ಕಂಡರೂ ಕೂಡ ಯಾಕೆ ಬ್ಯಾನ್ ಆಗ್ತಾ ಇಲ್ಲ ಅಂತ ನೀವು ಕೇಳ್ಬೋದು. ಇಲ್ಲಿ ಯಾಕೆ ಬ್ಯಾನ್ ಆಗ್ತಾ ಇಲ್ಲ ಅಂತಂದರೆ ಲೋಕಸಭಾ ಬೇರೆ, ವಿಧಾನಸಭಾ ಬೇರೆ. ವಿಧಾನಸಭಾ ಎಲೆಕ್ಷನು ಗೆದ್ದಿದ್ದಕ್ಕೆ ಇವರು 5 ಗ್ಯಾರಂಟಿಗಳನ್ನು ಕೊಡ್ತೇವೆ ಅಂತ ಹೇಳಿದರು, ಅದೇ ರೀತಿ ಕೊಡ್ತಾ ಹೋಗ್ತಾ ಇದ್ದಾರೆ. ಸೊ ಇದು ಕಂಟಿನ್ಯೂ ಆಗುತ್ತೆ. ಹಾಗಾಗಿ ಈ ಏನು ನಿಮಗೆ ಇವೆಲ್ಲ ಯೋಜನೆಗಳು ಸ್ಟಾಪ್ ಆಗ್ತವೆ ಅನ್ನುವಂತಹ ಒಂದು ಮಾಹಿತಿ ಬಂದಿದ್ದರೆ ಸೊ ಅದು ನಂಬೇಡಿ. ಸೊ ಅಂದರೆ ಏನಾಗಿತ್ತು ಅಂತಂದರೆ ಇಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ಎಲೆಕ್ಷನ್ನು ಸೋಲ್ತು, ಆದ ಕಾರಣ ಇವರು ಗೃಹಲಕ್ಷ್ಮಿ ಮತ್ತು ಇನ್ನಿತರ ಯೋಜನೆಗಳನ್ನು ಬಂದ್ ಮಾಡುವಂತಹ ಸಾಧ್ಯತೆಗಳು ಕೂಡ ಇತ್ತು ವೀಕ್ಷಕರೇ. ಆ ರೀತಿ ಇಲ್ಲಿ 99% ಇವರು ಬಂದ್ ಮಾಡೋದಿಲ್ಲ ಅಂತ ಹೇಳೋದಕ್ಕೆ ಆಗೋದಿಲ್ಲ. ಸೊ ಹೇಳೋಕೆ ಆಗೋದಿಲ್ಲ, ಇವರು ಬಂದ್ ಮಾಡುವಂತಹ ಸಾಧ್ಯತೆ ಇದೆ. ಆದರೆ ಇದುವರೆಗೂ ಕೂಡ ಎಲ್ಲಿ ನಾವು ಬಂದ್ ಮಾಡ್ತೇವೆ ಅಂತಂದರೆ ಬ್ಯಾನ್ ಮಾಡ್ತೇವೆ ಅಂತ ಎಲ್ಲೂ ಕೂಡ ತಿಳಿಸಿಲ್ಲ. ಸೊ ನಾವೆಲ್ಲೂ ಕೂಡ ಕ್ಯಾನ್ಸಲ್ ಮಾಡಲ್ಲ ಅಂತಲೇ ಹೇಳಿರುವಂಥದ್ದು. ಸೊ ಇದನ್ನು ಕಂಟಿನ್ಯೂ ಆಗಿ ನಾವು ಮಾಡ್ತೇವೆ ಅಂತ ಇದೀಗ ಸಿದ್ದರಾಮಯ್ಯನವರು ಕೂಡ ತಿಳಿಸಿರುವಂಥದ್ದು. ಸೊ ಈ ವಿಡಿಯೋನ ಮ್ಯಾಕ್ಸಿಮಮ್ ಪೀಪಲ್ಸ್ಗೆ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಯಾರು ಗೃಹಲಕ್ಷ್ಮಿ ಯೋಜನೆಯ ಹಣ ಬಂದಾಗುತ್ತೆ ಮತ್ತು ಗೃಹಜ್ಯೋತಿ ಯೋಜನೆ ಬಂದಾಗುತ್ತೆ, ಇನ್ಮೇಲೆ ಕರೆಂಟ್ ಬಿಲ್ ಕಟ್ಟಬೇಕು ಅದು ಇದು ಅಂತಿದ್ರಲ್ಲ ಅಂಥವ್ರಿಗೆ ಈ ವಿಡಿಯೋನ ತಲುಪಿಸಿ ಅವರಿಗೆ ಒಂದು ಕ್ಲಾರಿಫಿಕೇಶನ್ ಸಿಗುತ್ತೆ ಅಂತ ಹೇಳ್ತಾನೆ. ಮತ್ತೆ ನಿಮಗೆ ಇದೇ ತರಹದ ಒರಿಜಿನಲ್ ಇನ್ಫಾರ್ಮೇಷನ್ ಅನ್ನು ತಗೊಂಡು ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಶುಭ ದಿನ. Have a nice day.